ಇವತ್ತು ಆರ್ ವಿ ಭಂಡಾರಿ ಸರ್ ಅವರ ಹುಟ್ಟಿದ ದಿನ. ಕೆರೆ ಕೋಣದಂತಹ ಹಳ್ಳಿಯ ಮೂಲೆಯಲ್ಲಿ ಇದ್ದುಕೊಂಡು ಸ್ವಸ್ಥ ಸಮಾಜದ ಕನಸು ಕಂಡವರು ಆರ್ ವಿ ಸರ್. ನಮ್ಗೆಲ್ಲ ಗುರು ಸಮಾನರಾದವರು. ಅನೇಕ ಯುವಕರನ್ನ, ಬರೀತಿದ್ದವರನ್ನ, ಸಾಂಸ್ಕೃತಿಕವಾಗಿ ಕೆಲಸ ಮಾಡ್ತಿದ್ದವರನ್ನ ಹುರಿದುಂಬಿಸಿ ಪ್ರಗತಿಪರ ಹಾದಿಯಲ್ಲಿ ಕೊಂಡೊಯ್ಯೋಕೆ ಪ್ರಯತ್ನ ಮಾಡಿದವರು ಅವರು. ಅವರ ಪ್ರೋತ್ಸಾಹದಿಂದಲೇ ನಮ್ಮ ಈ ಭಾಗದ ಅನೇಕ ಯುವಕರು ಬರೆಯೋದಕ್ಕೆ ಪ್ರಾರಂಭ ಮಾಡಿದರು, ನಾಟಕಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಆರ್ ವಿ ಕನ್ನಡ ಶಾಲೆಯ ಪ್ರಾಥಮಿಕ ಶಾಲೆಯ ಮಾಸ್ಟರ್ ಆಗಿದ್ರು. ಆದ್ರಿಂದ ವಿದ್ಯಾರ್ಥಿ ದಶೆಯಿಂದಲೇ ಮಕ್ಕಳಲ್ಲಿ ಒಳ್ಳೆಯ ಗುಣಗಳನ್ನ ತುಂಬೋದಕ್ಕೆ ಅವರು ಪ್ರಯತ್ನ ಪಟ್ಟರು. ಅದಕ್ಕೆ ಅವರು ಕಂಡುಕೊಂಡಿದ್ದು ನಾಟಕ ಮಾಧ್ಯಮ. ನಾವೆಲ್ಲ ನಾಟಕಗಳನ್ನ, ಮಕ್ಕಳ ನಾಟಕಗಳನ್ನ ಮಾಡೋದಕ್ಕೆ ಎಷ್ಟೋ ಮುಂಚೆಯೇ ಆರ್ ವಿ ಅವರು ಅವರ ಶಾಲೆಯಲ್ಲಿ ನಾಟಕಗಳನ್ನ, ಮಕ್ಕಳ ನಾಟಕಗಳನ್ನ ಬರೆದು ಆಡಿಸ್ತಿದ್ರು. ಅದು ಮತ್ತೆ ನಮಗೆ ಸಿಕ್ತು. ನಾವು ಅವರ ಅನೇಕ ನಾಟಕಗಳನ್ನ ಮಾಡಿದ್ವಿ. ಅಂತ ಒಂದು ನಾಟಕ ಮುದುಕನು ಹುಲಿಯು. ಆ ನಾಟಕದ ಮುಖ್ಯ ಭಾಗಗಳನ್ನ ನಾನೀಗ ಓದ್ತಾ ಇದ್ದೇನೆ. ಮುದುಕನು ಹುಲಿಯು. ಅಜ್ಜ ಒಕ್ಕಲಿಗ ಯಾತ್ರೆ ಹೋಗೋದಕ್ಕೆ ಹೊರಟಿದ್ದಾನೆ. ಮಾಸು ಮಾಸಿದ ಉಡಿಗೆ ತೊಡೆಗೆ, ಹೆಗಲ ಮೇಲೆ ಒಂದು ಶಾಲು, ಕೈಲಿ ದೊಣ್ಣೆ, ಹೆಗಲಿಗೆ ಗಂಟು. ಅಜ್ಜ ಮುಂದೆ ಮುಂದೆ ಹೋಗ್ತಿದ್ದ ಹಾಗೆ ಹುಡುಗರ ಗುಂಪು, ಈ ಗುಂಪು ತುಸು ದೊಡ್ಡದಿರ್ಲಿ ಅಂತ ಬರೀತಾರೆ, ಆತನ ಹಿಂದೆ ಹೋಗ್ತದೆ. ಹುಡುಗರ ಮುದುಕರ ಭಾಷಣೆ ಪದ್ಯದಲ್ಲಿಯೇ ನಡೀತದೆ. ರಾಗಬದ್ಧವಾಗಬೇಕಾಗಿಲ್ಲ, ಒಂದು ರೀತಿಯ ಗದ್ಯದಂತಹ ಪದ್ಯ. ಹುಲಿ ಮುದುಕನ ಸಂಭಾಷಣೆ ಬಂದಾಗ ಮಾತ್ರ ಗದ್ಯ. ಹುಡುಗರು ಮತ್ತೆ ಅಜ್ಜ ಈ ದೃಶ್ಯದಲ್ಲಿದ್ದಾರೆ. ಹುಡುಗರು: ಅಜ್ಜ ಅಜ್ಜ ಎಲ್ಲಿಗೆ? ತಿರುಪತಿ ಯಾತ್ರೆಗೆ. ಅಜ್ಜ ಅಜ್ಜ ಎಲ್ಲಿಗೆ? ತಿರುಪತಿ ಯಾತ್ರೆಗೆ. ಅಜ್ಜ ನಾವು ಬರ್ತೇವೆ, ತಿರುಪತಿ ನೋಡ್ತೇವೆ. ಬೇಡ ಬೇಡ ಮಕ್ಕಳೇ, ಮನೆ ಹೋಗಿ ಮಕ್ಕಳೇ. ಅಜ್ಜ ಏನ್ ತರ್ತೀಯ? ಬೆಂಡು ಭತ್ತ ತರ್ತೇನೆ, ಮನೆಗೆ ಹೋಗಿ ಮಕ್ಕಳೇ. ಅಜ್ಜ ನಾವು ಬರ್ತೇವೆ, ನಿನ್ನ ಹಿಂದೆ ಬರ್ತೇವೆ. ಅಂಗಿ ಚಡ್ಡಿ ತರ್ತೇನೆ, ಮನೆಗೆ ಹೋಗಿ ಮಕ್ಕಳೇ. ಅಜ್ಜ ನಾವು ಬರ್ತೇವೆ, ನಿನ್ನ ಹಿಂದೆ ಬರ್ತೇವೆ. ಅಪ್ಪ ಅವ್ವ ಕರೀತಾರೆ, ಮನೆ ಹೋಗ್ರ ಮಕ್ಕಳೇ. ಅಜ್ಜ ನಾವು ಬರ್ತೇವೆ, ನಿನ್ನ ಹಿಂದೆ ಬರ್ತೇವೆ. ಆಸರು ಗೀಸರು ಆಗೋದು, ಮನೆಗೆ ಹೋಗಿ ಮಕ್ಕಳೇ. ಹೊಳೆ ನೀರು ಕುಡಿತೇವೆ, ನಿನ್ ಸಂಗಡ ಬರ್ತೇವೆ. ಕಾಲು ಗೀಲು ನೋಯೋದು, ಮನೆಗೆ ಹೋಗಿ ಮಕ್ಕಳೇ. ನಿಂತು ನಿಂತು ಬರ್ತೇವೆ, ನಿನ್ನ ಹಿಂದೆ ಬರ್ತೇವೆ.
ಬಿಸಿಲು ಬಹಳ ಆಗೋದು, ಮನೆಗೆ ಹೋಗಿ ಮಕ್ಕಳೇ. ತಂಪಿನಲ್ಲಿ ನಿಲ್ತೇವೆ, ನಿನ್ನ ಹಿಂದೆಯೇ ಬರ್ತೇವೆ. ಚಳಿಗಿಳಿ ಆಗೋದು, ಮನೆಗೆ ಹೋಗಿ ಮಕ್ಕಳೇ. ಹೊಡ್ಚಲು ಹಾಕಿ ಕಾಯ್ತೇವೆ, ನಿನ್ನ ಹಿಂದೆ ಬರ್ತೇವೆ. ಹುಲಿ ಗಿಲಿ ಸಿಕ್ಕೋದು, ಮನೆಗೆ ಹೋಗಿ ಮಕ್ಕಳೇ. ಅಷ್ಟೇ ಹೊತ್ತಿನಲ್ಲಿ ಎದುರಿಗೆ ಒಂದು ಹುಲಿ ಪಂಜರ, ಅದರಲ್ಲಿ ಹುಲಿ ಸೆರೆ ಸಿಕ್ಕಿದೆ. ಹುಲಿ ಜೋರಾಗಿ ಗರ್ಜಿಸ್ತದೆ, ಅಜ್ಜ ಅಜ್ಜ ಈ ಕಡೆ ಬಾ. ಅಯ್ಯಪ್ಪ, ನನ್ನ ಮೊಮ್ಮಕ್ಕಳು ಹೆದರ್ತಾವೆ, ಕೂಗ್ಬೇಡ ಹುಲಿರಾಯ. ಇಲ್ಲ ಅಜ್ಜ, ಕೂಗೋದಿಲ್ಲ, ನಿನ್ ಮೊಮ್ಮಕ್ಕಳಿಗೆ ಏನೂ ಮಾಡೋದಿಲ್ಲ. ಏನ್ ಹುಲಿರಾಯ, ನೀನ್ ಈ ಪಂಜರದಲ್ಲಿ ಸಿಕ್ಬಿದ್ದೆ? ನೋಡು ನನ್ನ ಸ್ಥಿತಿ, ಯಾವನೋ ಬೇಟೆಗಾರ ನನ್ನ ಪಂಜರದಲ್ಲಿ ಹಿಡ್ಕೊಂಡ್ಬಿಟ್ಟಿದ್ದಾನೆ. ಕಳ್ಳ, ಯಾರ್ದೋ ಮನೆ ದನ ಹಿಡ್ದಿರ್ಬೇಕು ಅಂತಲೇ ನಿನ್ಗೆ ಈ ಶಿಕ್ಷೆ. ಅವನು ಬಂದು ನಿನ್ನ ಕೊಂದು ಬಿಡ್ತಾನೆ. ಅಜ್ಜ, ಹಾಗೆ ಹೇಳ್ಬೇಡ, ನಾನು ಯಾವ ದನನೂ ಹಿಡಿಲಿಲ್ಲ, ಆದ್ರೂ ನನ್ನನ್ನ ಹಿಡಿದು ಬಿಟ್ಟಿದ್ದಾರೆ. ದಯಮಾಡಿ ಈ ಪಂಜರದ ಬಾಗಿಲು ತೆಗಿಯೋ. ಅಬ್ಬಬ್ಬ, ನಾನು ಈ ಪಂಜರದ ಬಾಗಿಲು ತೆಗೆದ್ರೆ ನೀನ್ ನನ್ನನ್ನೇ ಕೊಂದ್ಬಿಡ್ತೀಯ. ಅಯ್ಯೋ, ಹಾಗೆಲ್ಲ ಉಂಟೆ, ನಾನು ಹಾಗೆ ಮಾಡೋದಿಲ್ಲ. ಬೇಕಾದ್ರೆ ನಿನ್ಗೆ ಭಾಷೆ ಕೊಡ್ತೇನೆ. ಈಗ ನೀನ್ ಹಂಗ ಹೇಳ್ತಿ, ಪಂಜರದ ಬಾಗಿಲು ತೆಗೆದ್ರೆ ನೀನ್ ನನ್ನನ್ನೇ ತಿಂತಿ. ಅಜ್ಜ ಅಜ್ಜ, ನಾನು ಹಾಂಗ್ ಮಾಡೋದಿಲ್ಲ, ನಾನು ಅಂತ ನೀಚನಲ್ಲ. ನಮ್ಮ ಮನೆತನದವರು ಎಂದೆಂದೂ ಕೊಟ್ಟ ಮಾತನ್ನ ತಪ್ಪೋದಿಲ್ಲ. ನಮ್ಮ ಮನೆತನದಲ್ಲಿ ಎಂಥೆಂಥವ್ರು ಆಗ್ ಹೋಗಿದಾರ ಗೊತ್ತಾ? ಇಲ್ಲಿ ಒಂದು ಚಿಕ್ಕ ಪುಣ್ಯಕೋಟಿಯ ಕತೆ ಬರ್ತದೆ. ಪುಣ್ಯಕೋಟಿ ಹುಲಿಗೆ ಮಾತು ಕೊಟ್ಟು ಆ ಮಾತಿನಂತೆ ನಡ್ಕೊಂಡ ಒಂದು ಕತೆ ಫ್ಲಾಶ್ ಬ್ಯಾಕ್ ನಲ್ಲಿ ಬರೀತಾ ಬರ್ತದೆ. ಅದು ಮುಗೀತಿದ್ದ ಹಾಗೆ, ನೋಡಿದ್ಯಾ, ಇದು ನನ್ನ ಅಜ್ಜನ ಕತೆ. ಅಂಥ ಪುಣ್ಯ ವಂಶದಲ್ಲಿ ಹುಟ್ಟಿದವ ನಾನು ಎಂದಾದ್ರೂ ಮಾತಿಗೆ ತಪ್ತೇನೆ? ಅಜ್ಜ, ಉಪಕಾರ ಮಾಡಿದವರಿಗೆ ಯಾರಾದ್ರೂ ಅಪಕಾರ ಮಾಡ್ತಾರಾ? ಇನ್ನಾದ್ರೂ ಪಂಜರದ ಬಾಗಿಲು ತೆಗೆ. ಅಲಗದೆ ನಿಂತ ಹುಡುಗರು ಅಜ್ಜನ ಸುತ್ತ ಬಂದು ಕುಣಿತಾರೆ. ಅಜ್ಜ ಅಜ್ಜ ಬಾಗಿಲ್ ತೆಗಿಯೋ, ಹುಲಿರಾಯ ಹೊರಗೆ ಬರ್ಲಿ. ಬೇಡ ಮಕ್ಕಳೇ, ದುಷ್ಟ ಅವನು, ಹೊರಗೆ ಬಂದ್ರೆ ಕೊಲ್ತಾನೆ. ಅಜ್ಜ ಅಜ್ಜ, ಅಯ್ಯೋ ಪಾಪ, ಆ ಹುಲಿರಾಯ ಎಷ್ಟು ಒಳ್ಳೆಯವನು.
ದುಷ್ಟರ ಮಾತು ನಂಬಾರ್ದು. ಹೋಗಿ ನೀವು ಮಕ್ಕಳ ಮನೆ ಹೋಗಿ. ಅಜ ಅಜ ಬಾಗಿಲು ತೆಗಿಯೋ. ಅಜ, ನಾನು ಸುಳ್ಳು ಹೇಳೋದಿಲ್ಲ, ಉಪಕಾರ ಮಾಡಿದವರಿಗೆ ಅಪಕಾರ ಮಾಡ್ತಾರೆಯೇ ಅಂತದೆ ಹುಲಿ. ಹುಡುಗರು, ನೋಡು ಅಜ್ಜ, ಪಾಪ ಬಾಗಿಲು ತೆಗಿಯೋ. ಹೋಗಿ ಅಜ್ಜ ಬಾಗಿಲು ತೆಗಿತಾನೆ. ಒಳಗಿದ್ದ ಹುಲಿ ಚಂದನೆ ಹೊರಗೆ ಹಾರ್ತದೆ. ಹೊರಗೆ ಹಾರಿ ಅಜ್ಜನ ಮೈ ಮೇಲೆ ಹಾರೋದಕ್ಕೆ ಹೋಗ್ತದೆ. ಮಕ್ಕಳು ಹೆದರ್ತಾರೆ. ಹುಡುಗರು ಅಯ್ಯಯ್ಯೋ ಅಂತ ನಡುಗ್ತಾರೆ. ಹುಲಿ ಮತ್ತೆ ಜೋರಾಗಿ ಗರ್ಜನೆ ಮಾಡ್ತದೆ. ಅಜ್ಜ ಅಂತಾನೆ, ಹುಲಿರಾಯ, ನೀನ್ ಮೊದ್ಲೇನ್ ಹೇಳ್ದೆ, ಉಪಕಾರ ಮಾಡಿದವರಿಗೆ ಅಪಕಾರ ಮಾಡ್ತಾರೆಯೇ ಅಂತ. ಅಲ್ಲ ಎದುರಿಗಿರೋ ಮಾವಿನ ಮರ ನಗೆಯಾಡೋದಕ್ಕೆ ಶುರು ಮಾಡ್ತದೆ. ಹುಲಿ ಮಾವಿನ ಮರ ನಗೆಯಾಡೋದನ್ನ ನೋಡ್ತದೆ. ಆ ಅಜ್ಜನ್ ಕುರಿತು ಹೇಳ್ತದೆ, ನೋಡು, ಒಂದ್ ಕೆಲಸ ಮಾಡೋಣ, ಎದುರಿಗಿರೋ ಮಾವಿನ ಮರನೇ ಕೇಳೋಣ. ಅಜ್ಜ, ಮಾವಿನ ಮರವೇ ಮಾವಿನ ಮರವೇ, ಲೋಕದಲ್ಲಿ ಉಪಕಾರ ಮಾಡಿದವ್ರಿಗೆ ಅಪಕಾರ ಮಾಡ್ತಾರೆಯೇ? ಓಹೋ, ಧಾರಾಳವಾಗಿ. ನೋಡು, ನಾನು ಮಾವಿನ ಮರ. ನಾವು ಮನುಷ್ಯರಿಗೆ ನೆರಳು ಕೊಡ್ತೇವೆ, ಹಕ್ಕಿಗಳಿಗೆ ಆಶ್ರಯ ಕೊಡ್ತೇವೆ, ಮನುಷ್ಯರಿಗೆ ಹಣ್ಣು ಕೊಡ್ತೇವೆ, ಗೊಬ್ಬರ ಮಾಡೋದಕ್ಕೆ ಒಣ ಎಲೆ ಕೊಡ್ತೇವೆ. ದೊಡ್ಡ ಮಳೆಯಿಂದ ನೆಲದ ಮೇಲಿನ ಮಣ್ಣು ತೊಳೆದು ಹೋಗದ ಹಾಗೆ ಬೇರಿನಿಂದ ಗಟ್ಟಿ ಹಿಡಿದಿರ್ತವೆ. ದಟ್ಟವಾಗಿ ಬೆಳೆದು ಮೋಡಗಳನ್ನ ತಡೆದು ಮಳೆ ಕೊಡ್ತೇವೆ. ಆಕಾಶದಲ್ಲಿ ಹಾರಾಡೋ ಹಕ್ಕಿಗಳಿಗೆ ಆಶ್ರಯ ಕೊಡ್ತೇವೆ. ಹವೆನ ಶುದ್ಧ ಮಾಡಿ ನಿಮ್ಮ ಪ್ರಾಣವನ್ನೇ ಕಾಯ್ತೇವೆ. ಇಷ್ಟೊಂದು ಉಪಕಾರ ಮಾಡಿದ್ರು ನೀವು ನಮ್ಮನ್ನ ಕಡ್ದು ಕಡ್ದು ಕುಲಸಂಹಾರ ಮಾಡ್ತೀರಿ. ನಿಮಗೆ ಮರ್ಕ ಇಲ್ಲ, ಭಾವನೆ ಇಲ್ಲ. ನೀವು ಉಪಕಾರ ಮಾಡಿದವರಿಗೆ ಅಪಕಾರ ಮಾಡೋದಿಲ್ವೇ? ಹುಲಿ ಅಂತದ, ನೋಡು, ನೋಡಿದ್ಯಾ ಲೋಕದ ನ್ಯಾಯ, ನೀವೇ ಕಲ್ಸಿದ್ದು. ಈಗ ಮೊದಲು ನಿನ್ನನ್ನು ತಿಂದು ಆಮೇಲೆ ಮಕ್ಕಳನ್ನೆಲ್ಲ ತಿಂತೇನೆ. ಜೋರ ಗರ್ಜನೆ ಮಾಡ್ತದೆ. ಮಕ್ಕಳು ಹಾರಿ ಬಿದ್ದು ಅಯ್ಯೋಯ್ಯೋ ಅಂತ ಹೋಗ್ತಾರೆ. ಹೆದರಿ ನಡ್ಗೋದಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗೆ ದೂರದಲ್ಲಿ ಒಂದು ನರಿ ಹೋಗ್ತಾ ಇರ್ತದೆ. ನರಿ ನೋಡಿ ಮಕ್ಕಳಿಗೆ ನೆನಪಾಗ್ತದೆ, ನರಿ ಎಂತ ಬುದ್ಧಿವಂತ ಪ್ರಾಣಿ, ನಮ್ಗೇನಾದ್ರೂ ಸಹಾಯ ಮಾಡಿದ್ರು ಮಾಡ್ಬೋದು ಅಂತ ಓಡ್ ಹೋಗಿ ನರಿ ಸುತ್ತ ನಿಂತ್ಕೊಂಡು ಆಟ ಆಡ್ತವೆ.
ಬಾರೋ ಬಾರೋ ನರಿಯಣ್ಣ, ಪ್ರಾಣಿಗಳಲ್ಲಿ ಜಾಣಣ್ಣ, ಬಾರೋ ಬಾರೋ ನರಿಯಣ್ಣ, ಪ್ರಾಣಿಗಳಲ್ಲಿ ಜಾಣಣ್ಣ, ಸಂತೆಕಾಯಿ ಕಳ್ಳಣ್ಣ, ಕೋಳಿ ಮರಿ ಹಿಡಿಯಣ್ಣ, ಬಾರೋ ಬಾರೋ ನರಿಯಣ್ಣ, ಪ್ರಾಣಿಗಳಲ್ಲಿ ಜಾಣಣ್ಣ. ಅಜ್ಜ ಯಾತ್ರೆ ಹೊಂಟವನೇ, ಮಧ್ಯ ಹುಲಿಯು ಹಿಡಿದವನೇ, ಪಂಜರದಿಂದ ಬಂದವನೇ, ಬಿಟ್ಟವನನ್ನೇ ತಿಂದವನೇ, ಬಾರೋ ಬಾರೋ ನರಿಯಣ್ಣ, ಪ್ರಾಣಿಗಳಲ್ಲಿ ಜಾಣಣ್ಣ. ನರಿ ಚೂರು ಬಿಲ್ಡಪ್ ತಗೊಳ್ತದ. ಆಹಾ, ನಾನಲ್ಲೇ ನಾನ್ ಬರೋದಿಲ್ಲ ಅಂತಿದ್ದ ಹಾಗೆ ಮಕ್ಕಳು ಅದಕ್ಕೆ ಪಂಪ್ ಹೊಡೆಯೋದಕ್ಕೆ ಶುರು ಮಾಡ್ತವೆ. ನೀನೇ ರಾಜ ನರಿಯಣ್ಣ, ನೀನೇ ರಾಜ ನರಿಯಣ್ಣ, ಅಚ್ಚನ ಕಾಯೋ ನರಿಯಣ್ಣ, ನಿನ್ನ ಹೆಸರು ಮೆರಿಯಣ್ಣ, ಶರಣೋ ಶರಣೋ ನರಿಯಣ್ಣ, ನೀನೇ ರಾಜ ನರಿಯಣ್ಣ. ಚೂರು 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 ಉಬ್ತದೆ ನರಿ. ಕುಣಿತ ಬಂದಂತೆ ಬೆಳಕು ಇಡೀ ಸ್ಟೇಜಿಗೆ ಆವರಿಸ್ತದೆ. ನರಿ ಹುಲಿನ ನೋಡ್ತದೆ. ಆಹಾಹಾ, ಹುಲಿರಾಯ, ಏನು ಸೊಬಗು ಹುಲಿರಾಯ, ಮೈ ತುಂಬಾ ಕರಿಪಟ್ಟೆ, ಮೀಸೆ ಹೊತ್ತ ಹೊಂತಕಾರ, ಕಣ್ಣು ಬೆಳಕು ಬಲ್ಬಂತೆ, ನೀನು ಕಂಡ್ರೆ ಸಾಕು ಎದೆ ನಡ್ಕ. ವನರಾಜ ವನರಾಜ ನಮ್ಮ ಹುಲಿರಾಯ, ನಮೋ ನಮೋ ಹುಲಿರಾಯ. ಅಜ್ಜ ನರಿ ಕುರ್ತು ನಮ್ಮ ಮಧ್ಯೆ ಬಂದು ಒಂದು ನ್ಯಾಯ ಬಗೆಹರಿಸ್ತೀಯಾ? ನರಿ, ನ್ಯಾಯ? ನಮ್ಮ ರಾಜನಾದ ಹುಲಿರಾಯನೊಡನೆ ನಿಂದೇ ನ್ಯಾಯ. ಹುಲಿ ಮಹಾರಾಜನಿಗೆ ಜಯವಾಗಲಿ, ಹುಲಿ ಮಹಾರಾಜನಿಗೆ ಜಯವಾಗಲಿ, ಹುಲಿ ಮಹಾರಾಜನಿಗೆ ಜಯವಾಗಲಿ. ಏನು ನ್ಯಾಯ? ಈ ಕ್ಷುಲ್ಲಕ ಮಾನವ ಮುದುಕನೊಡನೆ ಏನು ನ್ಯಾಯ ಮಹಾಪ್ರಭು? ಅಜ್ಜ, ಈ ಹುಲಿ ಈ ಪಂಜರದಲ್ಲಿತ್ತು. ನರಿ, ಏ ಮುದುಕ, ನಾಲ್ಗೆ ಬಿಗಿ ಹಿಡಿ, ನಮ್ಮ ಹುಲಿರಾಯ ಈ ಪಂಜರದಲ್ಲಿ ಅಂದ್ರೇನು? ನಿನಗೆ ತಲೆ ಹಾಳಾಗಿದ್ಯಾ? ಹುಲಿ ನಿಧಾನಕ್ಕೆ ಬರ್ತದ. ಹೌದು ನರಿಯಣ್ಣ, ಒಬ್ಬ ಬೇಟೆಗಾರ ಹಿಡಿದು ನನ್ನನ್ನ ಈ ಪಂಜರದಲ್ಲಿ ಇಟ್ಟಿದ್ದ. ಮಹಾಸ್ವಾಮಿ, ನೀವು ತಮಾಷೆ ಮಾಡ್ತಿದ್ದೀರಿ. ದೊಡ್ಡವರಿಗೆ ಈ ತರ ತಮಾಷೆ ಮಾಡೋದು ಭೂಷಣವೇ? ಇಲ್ದಿದ್ರೆ ಈ ಈ ಇಷ್ಟ ಚಿಕ್ಕ ಪಂಜರದಲ್ಲಿ ನೀವು ಇಷ್ಟು ತೋರ ಇಷ್ಟು ಉದ್ದ ಇದ್ದವ್ರು ಹಿಡಿಸೋದಂದ್ರೆ ನಾನಂತೂ ನಂಬೋದಿಲ್ಲಪ್ಪ. ಹುಲಿ, ಹೌದೋ ನರಿಯಣ್ಣ, ಆ ಇಲ್ಲಪ್ಪ, ನಾನ್ ನಂಬೋದಿಲ್ಲ. ಹೌದು ನರಿಯಣ್ಣ, ನೋಡು, ನಾನು ಇಲ್ಲೇ ಕುಳಿತಿದ್ದೆ, ನನಗೆ ತುಂಬಾ ತೊಂದರೆ ಆಗ್ತಿತ್ತು. ಆ ದುಷ್ಟ ಬೇಟೆಗಾರ ನನ್ನನ್ನ ಹೀಗ್ ತುರುಕಿದ ನೋಡು, ನಾನು ಈ ಪಂಜರದೊಳಗೆ ಹೀಗ್ ಕುಳಿತಿದ್ದೆ ಅಂತ ನಿಧಾನಕ್ಕೆ ಪಂಜರದೊಳಗೆ ಹೋಗ್ತದೆ. ಅಬ್ಬಬ್ಬಾ, ಪಾಪ, ಎಷ್ಟು ಜಖಮ್ ಆಗಿರ್ಬೇಕು ಹುಲಿರಾಯ ನಿನ್ಗೆ. ಅಲ್ಲ ಅಜ್ಜ, ಈ ಪಂಜರಕ್ಕೆ ಈ ಬಾಗಿಲು ಹೆಂಗ್ ಹಿಡಿತಪ್ಪ? ಅಜ್ಜ ಓಡ್ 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 ಹೋಗಿ ಬಾಗಿಲು ಹಾಕೊಂಡ್ಬಿಡ್ತ. ಹಾಕಿದ ತಕ್ಷಣ ಬೀಗ ಹಾಕು ಅಂತದೆ. ಅಜ್ಜ ಓಡ್ ಹೋಗಿ ಬೀಗ ಹಾಕ್ತಾನೆ. ಹುಲಿ ಒಳಗೆ ಮತ್ತೆ ಪಂಜರದೊಳಗೆ ಸೇರ್ಕೊಳ್ತದೆ. ಅಜ್ಜ, ನಿನ್ಗೆ ಆಯುಷ್ಯ ಹೋಗಿದ್ದು ಸುಮ್ಮನೆ, ಬುದ್ಧಿ ಬಲಿಲಿಲ್ಲ. ಹೀಗೆ ನಂಬಿಸಿ ನಂಬಿಸಿ ಯಾರು ಹೇಳಿದ್ರು ನಂಬ್ತೀರಿ, ಹುಲಿ ಹೇಳಿದ್ರು ಮರ್ ನಂಬ್ತೀರಿ, ಯಾರು ಹೇಳಿದ್ರು ನಂಬ್ತೀರಿ. ನಿಮ್ ರೈತರ ಬುದ್ಧಿನೇ ಹೀಗೆ. ನೀವೇ ವಿಚಾರ ಮಾಡಿ ನಿಮ್ ಹಿತಕ್ಕೆ ಏನ್ ಮಾಡ್ಬೇಕು ಅಂತ ನಿರ್ಣಯ ತಗೊಳ್ಳುವರೆಗೆ ಹೀಗೆ ಮೋಸ ಹೋಗ್ತೀರಿ. ಹುಲಿಗೆ ಸಿಟ್ ಬರ್ತದೆ. ಏ ನರಿಯಣ್ಣ, ಬಾಗಿಲ್ ತೆರಿ. ಹುಲಿಯಣ್ಣ, ನೀನ್ ಅಲ್ಲೇ ಇರು, ಪಾಪ ಮುದುಕಪ್ಪನನ್ನ ಮೋಸ ಮಾಡಿದ್ಯಲ್ಲ, ನಿನಗೆ ಅದೇ ಶಿಕ್ಷೆ. ಏ ಬಾಗಿಲ್ ತೆಗಿ. ಆ ಬೇಟೆಗಾರ ಬಂದು ಬಾಗಿಲ್ ತೆಗಿತಾನೆ, ಅಲ್ಲಿವರೆಗೆ ನೀನಿಲ್ಲಿ ಸುಖವಾಗಿರು. ಅಜ್ಜ, ಉಪಕಾರವಾಯ್ತಪ್ಪ ನರಿಯಣ್ಣ. ಆಯ್ತಾಯ್ತು ಹೋಗು, ಯಾತ್ರೆಗೆ ಯಾಕೋ ಹೋಗ್ತೀಯಾ? ನೋಡು, ಈ ಮಕ್ಕಳ ಸಂಗಡ ಮಜಾ ಮಾಡ್ತಾ ಆರಾಮಾಗಿರು. ಮಕ್ಕಳೇ ದೇವ್ರು, ಮಕ್ಕಳು ಕೊಡುವಷ್ಟು ಸಂತೋಷ ದೇವ್ರು ಕೊಡ್ತಾನ? ಹೊರಡು ಮನೆಗೆ. ಗುಂಪು ಕುಣಿಯುತ್ತಾ ನರಿಯಣ್ಣನ ಬಗ್ಗೆ ಮೊದಲು ಹಾಡಿದ ಪದ್ಯ. ಹಲೋ ಹಲೋ ನರಿಯಣ್ಣ, ಪ್ರಾಣಿಗಳಲ್ಲಿ ಜಾಣಣ್ಣ. ಹಲೋ ಹಲೋ ನರಿಯಣ್ಣ, ಪ್ರಾಣಿಗಳಲ್ಲಿ ಜಾಣಣ್ಣ. ಸೌತೆಕಾಯಿ ತಿನ್ನಣ್ಣ, ಕೋಳಿ ಮರಿ ಹಿಡಿಯಣ್ಣ. ಜೈ ಜೈ ನರಿಯಣ್ಣ, ಜೈ ಜೈ ನರಿಯಣ್ಣ, ಜೈ.